ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ the wonder girl Akshu. ಇವತ್ತು ನನ್ನಮ್ಮ ಭಜನೆ ಹೇಳ್ತಾರಂತೆ. ಅದಕ್ಕೆ ನಾನು ಅಮ್ಮ ನನ್ನ ಭಜನೆ ಹೇಳುವುದನ್ನು ವೀಡಿಯೋ ಮಾಡುವ ಅಂತ ಎಣಿಸಿದ್ದೇನೆ. ಅದಕ್ಕೆ ನಾನು ಹೇಳಿದೆ ಅಮ್ಮಂಗೆ, ಅಮ್ಮ ಭಜನೆ ಹೇಳೋದಂತೂ ಹೇಳ್ತೀರಿ, ಹೆಂಗಿದ್ರು ನಾನು ಯೂಟ್ಯೂಬಿಗೆ ವೀಡಿಯೋ ಹಾಕ್ತೆ, ಯಾಕೆ ನೀವು ಸೀರೆ ಉಟ್ಕೊಂಡು ಹೇಳಬಾರ್ದು ಅಂತೇಳಿ ಹೇಳಿದೆ. ಅದಕ್ಕೆ ನಮ್ಮಮ್ಮ ಆಯಿತು ನಾನು ಸೀರೆ ಉಟ್ಕೊಳ್ತೆ ಅಂತೇಳಿ ಹೇಳಿ ಸೀರೆ ಉಟ್ಕೊಂಬ ಹೋಯಿರು. ಸೊ ಅಮ್ಮ ಬಂದ ತಕ್ಷಣ ಅಮ್ಮ ಭಜನೆ ಮಾಡೋದನ್ನು ವೀಡಿಯೋ ಮಾಡ್ತೆ, ನೀವೆಲ್ಲ ಕಾಣಿ ಆಯಿತಾ, ಕಂಡು ನನ್ನಮ್ಮ ಹೆಂಗೆ ಭಜನೆ ಮಾಡ್ತರು ಅಂತೇಳಿ ಹೇಳಿ ಹೇಳಿ. ಎಲ್ಲಾದರೂ ನಿಮಗೆ ಈ ಭಜನೆ ಇಷ್ಟ ಆಗದಿದ್ದರೆ ಅಡ್ಡಿಲ್ಲ, ಆದದ್ದಿದ್ರೆ ಒಂದು ಕಮೆಂಟ್ ಮಾಡಿ, ನಮ್ಮಮ್ಮ ಹೆಂಗೆ ಭಜನೆ ಮಾಡಿರಂತೇಳಿ ಹೇಳಿ ಒಂದು ಕಮೆಂಟ್ ಮಾಡಿ ಹೇಳಿ. ನೀವು ಕಮೆಂಟ್ ಮಾಡೋದ್ರಿಂದ ಎಂತ ಅಂಥದ್ದೆಂತ ಆಗ್ತಿಲ್ಲ, ಆದರೆ ನನಗೆ ಖುಷಿ ಆಗತ್ತೆ, ನನ್ನ ಅಮ್ಮಂಗೆ ಖುಷಿ ಆಗತ್ತೆ. ಸೊ ನಮ್ಮ ಖುಷಿಗೋಸ್ಕರ ನೀವು ಇಷ್ಟಾರು ಮಾಡ್ಬೋದಲ್ಲ, ಮಾಡಿ ಆಯಿತಾ. ಓಕೆ, ಬಾಯ್ ಬಾಯ್. ಅಮ್ಮನ ಭಜನೆಯಲ್ಲಿ ಸಿಗುವ, ಬಾಯ್. ಕಾಯ್ದ ನಮ್ಮ ರೆಡಿ ಆಗ್ತಾ ಇದ್ರು. ಮತ್ತೆ ನಾನು ಇವಾಗ ಹೇಳ್ದ್ನಲ್ಲ, ಅದಕ್ಕೆ ಹೇಳ್ತ್ರ ಅವರು ಎಂತ ಪೆಂಡಲೆಲ್ಲ ಹಾಕ್ಸಿದೆ ಭಜನೆಗೆ ಅಂತೇಳಿ ಹೇಳಿ, ಎಂತ ಶಾಮಿಯಾನೆಲ್ಲ ಹಾಕ್ಸಿ ಮಾಡುತ್ತಲ್ಲ, ನಾವು ಭಜನೆ ಮಾಡುದು ಪ್ರತಿ ವರ್ಷ ಮಾಡುತ್ತಲ್ಲ ಹಂಗೆ ಅಂತೇಳಿ ಹಂಗೆ ಎಣಿಸ್ಕೊಂಡು ಶಾಮಿಯಾನೆಲ್ಲ ಹಾಕ್ಸಿ ಆಯ್ತಾ ನಿನ್ ಭಜನೆಗೆ ಅಂತೇಳಿ ಹೇಳ್ತಿದ್ರು ಅವ್ರು ನಂಗೆ. ನಾ ಎಂತಕ್ಕೆ ಈಗ ಗೊತ್ತಾ ತುಳಸಿ ಗಿಡದ ವಿಡಿಯೋ ಮಾಡ್ತಾ ಇದ್ದೆ ಅಂದರೆ, ನನ್ನ ಅಮ್ಮ ಇವತ್ತು ಮೇ ಬಿ ನಂಗೆ ಗೊತ್ತಿಪ್ಪ ಪ್ರಕಾರ ತುಳಸಿಯದ್ದು ಭಜನೆ ಹೇಳ್ಬೋದು ಅಂತೇಳಿ ಹೇಳಿ ಎಣಿಸ್ಕೊಂಡಿದ್ದೆ. ಎಂತಕ್ಕಂದ್ರೆ ಅವ್ರು ಆಗದಿಂದ ಹೇಳ್ತಾ ಇದ್ರು, ಇಂದಿರೆ ಶ್ರೀ ತುಳಸಿ ಬೃಂದಾವನವೇ ಮಂದಿರವಾಯ್ತು, ಇಂದಿರೆ ಶ್ರೀ ತುಳಸಿ ಅಂತ. ಸೊ ನನ್ನ ಪ್ರಕಾರ ಅಮ್ಮ ಇವತ್ತು ತುಳಸಿದ್ದು ಭಜನೆ ಮಾಡ್ತಾರೆ ಅಂತೇಳಿ ಹೇಳಿ ಅದಕ್ಕೆ ಒಂದು ತುಳಸಿದ್ದು ವಿಡಿಯೋ ಮಾಡಿದೆ.
ಬೃಂದಾವನವೇ ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ. ನಂದನಂದನ ಮುಕುಂದಗೆ ಪ್ರಿಯಳದ, ನಂದನಂದನ ಮುಕುಂದಗೆ ಪ್ರಿಯಳದ ಚಂದದ ಶ್ರೀ ತುಳಸಿ. ಬೃಂದಾವನವೇ ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ. ತುಳಸಿಯ ವನದಲ್ಲಿ ಹರಿಹನೆಂಬುದು ಶ್ರುತಿ ಸಾರುತ್ತಿದೆ ಕೇಳಿ. ತುಳಸಿ ದರ್ಶನದಿಂದ ದುರಿತಗಳೆಲ್ಲವೂ ದೂರವಾಗುವುದು ಕೇಳಿ. ತುಳಸಿ ಸ್ಪರ್ಶವ ಮಾಡೆ ದೇಹ ಪಾವನವೆಂದು ತಿಳಿದುದಿಲ್ಲವೇ ಪೇಳಿ. ತುಳಸಿಯ ವನದಲ್ಲಿ ಹರಿಹನೆಂಬುದು ಶ್ರುತಿ ಸಾರುತ್ತಿದೆ ಕೇಳಿ.
ತುಳಸಿ ದರ್ಶನದಿಂದ ದುರಿತಗಳೆಲ್ಲವೂ ದೂರವಾಗುವುದು ಕೇಳಿ. ತುಳಸಿ ಸ್ಪರ್ಶವ ಮಾಡೆ ದೇಹ ಪಾವನವೆಂದು ತಿಳಿದುದಿಲ್ಲವೇ ಪೇಳಿ. ತುಳಸಿ ಸ್ಪರ್ಶವ ಮಾಡೆ ದೇಹ ಪಾವನವೆಂದು, ತುಳಸಿ ಸ್ಪರ್ಶವ ಮಾಡೆ ದೇಹ ಪಾವನವೆಂದು ತಿಳಿದುದಿಲ್ಲವೇ ಪೇಳಿ. ತುಳಸಿ ಸ್ಮರಣೆ ಮಾಡಿ ಸಕಲ ಇಷ್ಟವ ಪಡೆದು, ತುಳಸಿ ಸ್ಮರಣೆ ಮಾಡಿ ಸಕಲ ಇಷ್ಟವ ಪಡೆದು ಸುಖದಲ್ಲಿ ನೀವು ಬಾಳಿ. ಬೃಂದಾವನವೇ ಮಂದಿರವಾಗಿಯೇ ಇಂದಿರೆ ಶ್ರೀ ತುಳಸಿ. ಬೃಂದಾವನವೇ ಮಂದಿರವಾಗಿಹೆ ಇಂದಿರೆ ಶ್ರೀ ತುಳಸಿ. ಮೂಲ ಮೃತ್ತಿಕೆಯನು ಮುಖದಲ್ಲಿ ಧರಿಸಲು ಮೂರ್ಲೋಕ ವಶಬಹುದು. ಮೂಲ ಮೃತ್ತಿಕೆಯನು ಮುಖದಲ್ಲಿ ಧರಿಸಲು ಮೂರ್ಲೋಕ ವಶಬಹುದು. ಮಾಲೆ ಕೊರಳಲಿಟ್ಟ ಮನುಜಗೆ ಮುಕುತಿಯ ಮಾರ್ಗವು ತೋರುವುದು. ಕಾಲ ಕಾಲಗಳಲ್ಲಿ ಮಾಡುವ ದುಷ್ಕರ್ಮ ಕಳೆದು ಬಿಸಾಡುವುದು. ಕಾಲನ ದೂತರು ಕಳಚಿ ಕೈವಲ್ಯದ ಲೀಲೆಯ ತೋರುವುದು. ವೃಂದಾವನವೇ ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ. ವೃಂದಾವನವೇ ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ. ಧರೆಯೊಳು ಸುಜನರ ಮರೆಯದೆ ಸಲಹುವ ವರಲಕ್ಷ್ಮಿ ಶ್ರೀ ತುಳಸಿ. ಪರಮ ಭಕ್ತರ ಪಾಪವ ತರಿದು ಪಾವನ ಮಾಡುವ ತುಳಸಿ. ಸಿರಿಯಾಯು ಪುತ್ರಾದಿ ಸಂಪದಗಳನ್ನಿತ್ತು, ಸಿರಿಯಾಯು ಪುತ್ರಾದಿ ಸಂಪದಗಳನ್ನಿತ್ತು ಹರುಷಗೊಳಿಪ ತುಳಸಿ. ಪುರಂದರ ವಿಠಲನ ಚರಣ ಕಮಲಗಳ ಸ್ಮರಣೆ ಕೊಡುವ ತುಳಸಿ. ವೃಂದಾವನವೇ ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ. ವೃಂದಾವನವೇ ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ.
ನಂದನಂದನ ಮುಕುಂದಗೆ ಪ್ರಿಯಳದ, ನಂದನಂದನ ಮುಕುಂದಗೆ ಪ್ರಿಯಳದ ಚಂದದ ಶ್ರೀ ತುಳಸಿ. ಬೃಂದಾವನವೇ ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ. ಬೃಂದಾವನವೇ ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ.
ಎಸ್, ನನ್ನಮ್ಮನ ಬದ್ದಿ ಮುಗಿದ್ರೊಳಗೆ ನನ್ನ ತಲೆಯೆಲ್ಲ ಕಟ್ಕೊಂಡಿದ್ದೆ ನಾನು ಸ್ವಲ್ಪ, ಅದೆಲ್ಲ ಉದ್ರಿ ಹೋಯ್ತು. ಹಿಂಗಿಡಿ ಹಿಂಗಿಡಿ ಹಂಗಿಡಿ ಹಿಂಗಿಡಿ ಎಲ್ಲ ಮಾಡಿ ಅಂತೂ ಇಂತೂ ನಾಲ್ಕೈದು ಲೊಕೇಶನ್ ಎಲ್ಲ ಚೇಂಜ್ ಮಾಡಿ ವಿಡಿಯೋ ಅಂತೂ ಮಾಡಿದೆ. ಭಾರಿ ಚಂದ ಹಾಡಿರೋ ನನ್ನಮ್ಮ. ಅಲ್ಲ, ಹೆತ್ತರಿಗೆ ಹೆಗ್ಣ ಮುದ್ದು, ನಾವು ಎಂತ ಮಕ್ಕಳಿಗೂ ಹೆಗ್ಣ ಮುದ್ದು ಅಷ್ಟೇ ಅಲ್ದಮ್ಮ? ಇರಲಿ. ನಿಮ್ಗೆ ಹೆಂಗೆ ಅನಿಸ್ತು ನನ್ನಮ್ಮ ಹಾಡು ಹೇಳಿದ್ದು? ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಏನಾದರೂ ಒಂದು ಮಾಡಿ. ಓಕೆ, ಇದು ನಂದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದ್ಸಲ ಸಿಗ್ತೀನಿ. ಬಾಯ್ ಬಾಯ್. ನನ್ನ ಅಮ್ಮಂದು ಬ್ಲೂಪರ್ಸ್ ಎಲ್ಲ ಹಾಕಕ್ಕಂತ ಎನ್ಸ್ಕೊಂಡಿದೆ, ಹಾಕುದ ಬೇಡದಮ್ಮ?
ಹಂಗಂದ್ರೆ?
ಅದೇ ನೀವು ಒಟ್ಟೊಟ್ಟ ಮಾಡೋದೆಲ್ಲ ಹಾಕಬೇಡ್ದ? ಹಾಕೋದು ಬೇಡಲ್ಲ, ಹಾಕೋದು ಬೇಡಮ್ಮ. ಓಕೆ, ಪರವಾಗಿಲ್ಲ. ನನ್ನಮ್ಮ ತುಂಬ ಚಂದ ಹಾಡು ಹೇಳಿರು. ನಂಗಂತೂ ಇಷ್ಟ ಆಯ್ತು. ನನ್ನಮ್ಮ ಎಂತ ಮಾಡ್ರು ನಂಗೆ ಇಷ್ಟ ಆಯ್ತು. ನಾನು ಎಂತ ಮಾಡ್ರು ನಮ್ಮ ಅಮ್ಮಂಗೆ ಇಷ್ಟ ಆಗಬೇಕಲ್ಲ, ಅದಕ್ಕೆ. ಓಕೆ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದ್ಸಲ ಸಿಗ್ತೆ.